ಸಮಸ್ಯೆ ಬಿಎಂಶ್ರೀ ಪ್ರತಿಷ್ಠಾನದ ವತಿಯಿಂದ ಬಹಳ ಗಟ್ಟಿಯಾಗಿರೋ ಕಾರ್ಯಕ್ರಮಗಳು ಮಾಡ್ತಾರೆ. ಬೈರಮಂಗಲ ರಾಮೇಗೌಡರು ಮತ್ತೆ ಸಂಘಟಕರು ಎಲ್ಲರೂ ಸೇರಿ ಬಹಳ ಅತ್ಯುತ್ತಮವಾದ ಕಾರ್ಯಕ್ರಮ ಮಾಡಿದ್ದಾರೆ. ನೀವು ಬಂದಿರೋದಕ್ಕೆ ಇನ್ನೂ ಗಟ್ಟಿತನ ಬಂದಿದೆ. ಒಂದು ವಚನಗಳ ಬಗ್ಗೆ ಒಂದು ವಿದ್ಯಾರ್ಥಿಗಳಿಗೆ ನಾವು ಯಂಗ್ಸ್ಟರ್ಸ್, ಯುವ ಸಮೂಹ, ಯುವಕರು ಯುವಕರು ಅಂತೀವಿ, ಆ ಒಂದು ಮಾರ್ಗದರ್ಶನ, ಒಂದು ಸಲಹೆ ಇದೆ ಸರ್.
ವಚನಗಳನ್ನ ಓದಿದ್ರೆ ವೇದಗಳನ್ನ ಓದುವ ಅಗತ್ಯ ಇಲ್ಲ, ಉಪನಿಷತ್ತುಗಳನ್ನು ಓದುವ ಅಗತ್ಯ ಇಲ್ಲ. ವೇದ, ಉಪನಿಷತ್ತು, ಆಗಮ, ಶಾಸ್ತ್ರ, ಶ್ಲೋಕ, ಪುರಾಣ ಎಲ್ಲವೂ ಕೂಡ ವಚನಗಳ ಸಾರದಲ್ಲಿ ಅಡಗಿಕೊಂಡಿದೆ. ಹಾಗಾಗಿ ಆಧುನಿಕ ಕಾಲದ ಯುವಕರಿಗೆ ಮತ್ತು ಹೊಸ ಪೀಳಿಗೆಯ ಮತ್ತು ಮುಂಬರುವ ಭವಿಷ್ಯದ ಯುವಕರಿಗೆ ನಾನು ಏನ್ ಕರೆ ಕೊಡ್ತೀನಿ ಅಂತಂದ್ರೆ, ನೀವು ತುಂಬಾ ಶ್ರದ್ಧೆಯಿಂದ ಬಸವಣ್ಣನಿಂದ ಹಿಡ್ಕೊಂಡು ಈ ಸುಮಾರು 50-60ಕ್ಕೂ ಮೀರಿದಂತಹ, ನಾವು ಗಮನಿಸದೇ ಇರುವಂತಹ ಅನೇಕ ಅಲಕ್ಷಿತ ವಚನಕಾರರ ಒಂದು ದೊಡ್ಡ ಭಂಡಾರ ಇದೆ ನಮ್ಮ ಸಾಹಿತ್ಯದಲ್ಲಿ. ಅದನ್ನೆಲ್ಲ ಪ್ರೀತಿಯಿಂದ ಶ್ರದ್ಧೆಯಿಂದ ಓದ್ಕೊಂಡ್ರೆ ಖಂಡಿತ ನಾವು ಒಳ್ಳೆಯ ಮನುಷ್ಯರಾಗಬಹುದು. ಸಂವಿಧಾನದ ಆಶಯಗಳನ್ನು ಕೂಡ ನಾವು ಚಾಚು ತಪ್ಪದೆ ಪಾಲಿಸುವುದಕ್ಕೆ ಬೇಕಾದಂತ ಒಂದು ವ್ಯಕ್ತಿತ್ವ ನಿರ್ಮಾಣಕ್ಕೆ ಬೇಕಾದಂತ ಒಂದು ಮೆಟ್ಟಿಲುಗಳು ಕೂಡ ನಮ್ಗೆ ಈ ವಚನ ಸಾಹಿತ್ಯದ ಅಭ್ಯಾಸದಿಂದ ಸಿಗುತ್ತೆ. ಆ ಕಾರಣಕ್ಕಾಗಿ ನೀವು ಅದು ಬೇಕು, ಇದು ಬೇಕು, ಎಲ್ಲ ಬೇಕೆನಿಗೆ, ನೂರಾರು ದಾರಿಗಳು ಬೆಳಕಿನ ಅರಮನೆಗೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಲಂಕೇಶ್ ಹೇಳಿದ್ದು ಅನ್ಸುತ್ತೆ ಹೀಗೆ. ಈ ಬೆಳಕಿನ ಅರಮನೆಯ ಕಡೆಗೆ, ಜ್ಞಾನದ ಅರಮನೆಯ ಕಡೆಗೆ ಹೋಗುವುದಕ್ಕೆ ಇನ್ನೊಂದು ಮಹತ್ತರವಾದ ಸೋಪಾನ ವಚನ ಸಾಹಿತ್ಯದ ಅಧ್ಯಯನ ಕೂಡ ಅಂತ ನಾನು ಅಂದ್ಕೊಂಡಿದ್ದೇನೆ. ದಯವಿಟ್ಟು ಹೊಸ ಪೀಳಿಗೆಯ ಯುವಕರು ವಚನ ಸಾಹಿತ್ಯವನ್ನು ಪ್ರೀತಿಯಿಂದ ಓದಲಿ, ಓದಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ.
ಸರ್, ಇನ್ನೊಂದು ಪ್ರಶ್ನೆ ಅಂತ ಇಲ್ಲ ಸರ್. ಸರ್, ಇನ್ನೊಂದು ಪ್ರಶ್ನೆ ಅಂತ ಏನಿಲ್ಲ ಸರ್, ಬಿಎಂಶ್ರೀ ಪ್ರತಿಷ್ಠಾನದ ವತಿಯಿಂದ ಬಹಳಷ್ಟು ಗಟ್ಟಿ ಮುಟ್ಟಿಯಾಗಿರೋ ಕಾರ್ಯಕ್ರಮ ಮಾಡ್ತಾರೆ. ಈಗ ಒಂದು 50 ವರ್ಷದ ಮೇಲ್ಪಟ್ಟವರೇ ಬರ್ತಾರೆ. ಅವ್ರು ಬರೋದಕ್ಕೆ ಬಹಳ ಸಂತೋಷ. ಒಂದು ಯಂಗ್ಸ್ಟರ್ ಈ ತರ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬಂದು ಅವರು ತಿಳ್ಕೊಂಡ್ರೆ ಇನ್ನೊಂದು ಹತ್ತಾರು ಜನ ಪ್ರಸರಿಸ್ಬೇಕು. ಅದ್ರ ಬಗ್ಗೆ ತಾವು ಹೇಳಿ.
ಇಲ್ಲ, ನಾನು ಇದೇ ಪಕ್ಕದ APS ಕಾಲೇಜಲ್ಲಿ ಓದಿದವನು. 30 ವರ್ಷಗಳ ಹಿಂದೆ, 35 ವರ್ಷಗಳ ಹಿಂದೆ PUC ಮತ್ತು ಪದವಿ ಎಲ್ಲ ಪಡೆದಿದ್ದು ಕೂಡ ನಾನು APS ಕಾಲೇಜಿನಲ್ಲಿ. ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ನಾನು ಇಲ್ಲಿನ ಗ್ರಂಥಾಲಯಕ್ಕೆ ಬಂದಿದ್ದೇನೆ. ಇಲ್ಲಿ ಓದಿ ಓದಿ ನನಗೆ ಅನುಭವ ಇದೆ. ಹಾಗಾಗಿ ಬಿಎಂಶ್ರೀ ಪ್ರತಿಷ್ಠಾನ ಈಗಾಗಲೇ ಯುವ ಪೀಳಿಗೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಒಳಗೊಳ್ಳುವ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಿದೆ ಅನ್ನುವುದನ್ನು ನಾವು ಮರೆಯುವ ಹಾಗೆ ಇಲ್ಲ. ಅದು ಹಸ್ತಪ್ರತಿಶಾಸ್ತ್ರ ಅಧ್ಯಯನ ಆಗಿರ್ಬೋದು, ಹಳಗನ್ನಡ ತರಗತಿಗಳಾಗಿರ್ಬೋದು, ಶಾಸನ ತರಗತಿಗಳಾಗಿರ್ಬೋದು, ಮತ್ತೆ ಒಂದು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಮುಖಾಂತರ ಕನ್ನಡ ನಾಡು, ನುಡಿ, ಭಾಷೆ, ಸಂಸ್ಕೃತಿ ಹೀಗೆ ಅನೇಕ ವಿಷಯಗಳನ್ನ ಕುರಿತ ತಜ್ಞರಿಂದ ಉಪನ್ಯಾಸಗಳನ್ನ ಕೊಡಿಸುವುದು ಮತ್ತು PhD ಸಂಶೋಧನಾ ಕೇಂದ್ರ ಕೂಡ ಇವತ್ತು ಬಿಎಂಶ್ರೀ ಪ್ರತಿಷ್ಠಾನದಲ್ಲಿದೆ. ಇದುವರೆಗೂ ಈ ಬಿಎಂಶ್ರೀ ಪ್ರತಿಷ್ಠಾನವನ್ನ ಮುನ್ನಡೆಸಿಕೊಂಡು ಹೋದಂತ ಕನ್ನಡ ಸಾಹಿತ್ಯ ಪರಂಪರೆಯ ಅನೇಕ ಪಂಡಿತರು, ವಿದ್ವಾಂಸರ ಜೊತೆಗೆ ಈ ಕಾಲದಲ್ಲಿಯೂ ಕೂಡ ನಮ್ಮ ಅತ್ಯಂತ ಪ್ರೀತಿಯ ತುಂಬಾ 70 ವರ್ಷದ ನವತರುಣ ಅಂತ ನಾನು ಪ್ರೀತಿಯಿಂದ, ಉತ್ಸಾಹದಿಂದ ಕರೆಯಬಹುದಾದಂತಹ ಬೈರಮಂಗಲ ರಾಮೇಗೌಡ ಸರ್ ಇರ್ಬೋದು, ಅನೇಕ ವಿಷಯಗಳಲ್ಲಿ ಪಾಂಡಿತ್ಯವನ್ನು ಪಡ್ಕೊಂಡಿರುವಂತಹ ವಾಗ್ಮಿ, ಸಂಶೋಧಕ, ಪ್ರಾಧ್ಯಾಪಕ ನಮ್ಮ ಶಾಂತರಾಜ್ ಅವರಾಗಿರ್ಬೋದು, ಗುರುಪ್ರಸಾದ್ ಸರ್ ಆಗಿರ್ಬೋದು, ಬಹಳಷ್ಟು ಜನ ಈ ಸಂಸ್ಥೆಯನ್ನು ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಕನ್ನಡ ಸಾಹಿತ್ಯ ಲೋಕ, ಸಂಶೋಧನಾ ಲೋಕ ಮತ್ತು ವಿಶ್ವವಿದ್ಯಾಲಯಗಳಿಗೆ ಬೇಕಾದಂತ ದೊಡ್ಡ ಪ್ರಮಾಣದ ಒಂದು ಅಧ್ಯಯನ ಸಾಮಗ್ರಿ ಬಿಎಂಶ್ರೀ ಪ್ರತಿಷ್ಠಾನದ ಗ್ರಂಥಾಲಯದಲ್ಲಿದೆ, ಹಸ್ತಪ್ರತಿ ಶಾಸ್ತ್ರ, ಹಸ್ತಪ್ರತಿ ವಿಭಾಗದಲ್ಲಿದೆ. ಹಾಗಾಗಿ ಇದನ್ನೆಲ್ಲವನ್ನು ಬಳಸಿಕೊಳ್ಳುವ ಒಂದು ಉಮೇದು ನಮ್ಮ ಹೊಸ ಕಾಲದ ಸಂಶೋಧಕರಿಗೆ ಬರಬೇಕು ಅನ್ನುವ ಒಂದು ಒತ್ತಾಯವನ್ನು ನಾನು ಕೂಡ ನನ್ನ ಪರವಾಗಿ ನಾನು ಮಾಡ್ತಾ ಇದ್ದೇನೆ.
ಬನ್ನಿ ಸರ್, ಬನ್ನಿ ಎಚ್ ಎಸ್ ಸರ್, ಬನ್ನಿ ಸರ್, ಬನ್ನಿ ಸರ್, ನಾನು ಬೇಕು. ಸರ್ ಬನ್ನಿ ಗುರುಪ್ರಸಾದ್ ಸರ್, ಬನ್ನಿ ಸರ್.
ಬನ್ನಿ ಗುರುಪ್ರಸಾದ್, ಎಲ್ಲರ ಜೊತೆಗೆ ಇರ್ಬೇಕು.
ಇಲ್ಲ ಸರ್, ಹಂಗೇನಿಲ್ಲ, ಇದ್ದೇ ಅಷ್ಟೇ ಸರ್, ಹೃದಯದಲ್ಲಿ ಇರುತ್ತೆ ಯಾವಾಗಲೂ.
ಇಲ್ಲಿ ಈ ಕಡೆ ಬನ್ನಿ ಸರ್.
ಸರ್, ಎಲ್ಲರನ್ನೂ
ಸುಳಿವುಗಳನ್ನು ಕೊಡಬಹುದಾದಂಥ ಒಂದಷ್ಟು ವಚನಗಳನ್ನು ಇವತ್ತು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳಬೇಕು ಅಂತ ನಿಂತಿದ್ದೆ. ಹೆಚ್ಚಾಗಿ ಗುರುತಿಸಲ್ಪಟ್ಟ, ಹೆಚ್ಚಾಗಿ ಅಧ್ಯಯನಕ್ಕೆ ಒಳಪಟ್ಟ ವಚನಕಾರರ ವಚನಗಳ ವಸ್ತುವನ್ನ ನಾವು ತೌಲನಿಕವಾಗಿ ಈ 33 ಜನ ನಾವು ಅಲಕ್ಷಿತರು ಅಥವಾ ಗುರುತಿಸುವುದಕ್ಕೆ ಸಾಧ್ಯವಾಗದೇ ಇರುವಂತಹವರು ಅಂತ ಅಂದುಕೊಂಡಿರುವಂತಹ ವಚನಕಾರರ ವಚನಗಳ ದೃಷ್ಟಿಯಿಂದ ಮತ್ತು ಬಸವಣ್ಣ, ಅಲ್ಲಮಪ್ರಭು ಮತ್ತು ಅಕ್ಕ ಮಹಾದೇವಿಯವರು ಹೇಗೆ ತಮ್ಮ ವಚನಗಳನ್ನ ಅತ್ಯಂತ ರೂಪಕಾತ್ಮಕವಾಗಿ, ಪ್ರತಿಮಾತ್ಮಕವಾಗಿ ಕಟ್ಟಿದ್ದಾರೆಯೋ ಅಷ್ಟೇ ರೂಪಕಾತ್ಮಕವಾಗಿ, ಪ್ರತಿಮಾತ್ಮಕವಾಗಿ ಕಟ್ಟಿರುವ ವಚನಗಳ.